ಜೋರಾಗಿ ಈಗ ನಮ್ಮ ಮುಂಜಾನೆ ಅವರು ನಮ್ಮ ಗ್ರಾಮಕ್ಕೆ ಏನೇನು ಇವತ್ತು ಕೊಡುಗೆ ಕೊಟ್ಟು ಅತಿ ಶೀಘ್ರದಲ್ಲಿ ನೆರವೇರಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದರೆ ಓಜಿ ಪಿಲ್ ವಶಿ ಒಚ್ಚಿ ಪೂಲ ಆರ ಮೇಸಿ ವೇದಿಕೆ ಮೇಲೆ ಅಶ್ಲೀಲ್ರಾಗಿರ್ತಕ್ಕಂಥ ಪಿತಾಮಹರು ನನ್ನ ತಂದೆ ಸಮಾನರಾಗಿರ್ತಕ್ಕಂತ ಕೆ ವಿಶೇಖರನ್ ಅವರೇ ವೇದಿಕೆ ಮೇಲೆ ಅಶೀಲರಾಗಿರ್ತಕ್ಕ ಮತ್ತವರು ಸಾವುದರಾಗಿರ್ತಕ್ಕಂಥ ಡಿಸೀಸ್ ಬ್ಯಾಂಕ್ ನಿರ್ದೇಶಕರು ರಘುಪತವ್ರೆ ಹಾಗೂ ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ ಹಾಗೂ ಅಶೋಕ್ ಸರ್ ಅವರೇ ಶಂಕರ್ ಸರ್ ಅವರೇ ಮತ್ತು ನಮ್ಮ ಬಂಡಲ್ ಲಕ್ಷ್ಮಣ್ ಸರ್ ಅವರೇ ಹಾಗೂ ಹರೀಶ್ ಸರ್ ಅವರೇ ಮತ್ತು ನಮ್ಮ ರಮೇಶ್ ಸರ್ ಅವರೇ ಮತ್ತು ನಮ್ಮ ಶಂಕರಣ್ಣವರೇ ಹಾಗೂ ವೇದಿಕೆ ಮೇಲೆ ಹಸಿಲ ಮತ್ತೊಬ್ಬ ಲಾಯರ್ ಆಗಿರ್ತಕ್ಕಂಥ ಅವರೇ ಮತ್ತು ಡಿ ವಿ ಆರ್ ರಘುಣ್ಣವರೇ ಹಾಗೂ ನಮ್ಮ ಆನಂದಣ್ಣವರೇ ನಮ್ಮ ಏನು ನಮ್ಮ ಲೀಡ್ರಾಗಿರ್ತಕ್ಕಂಥ ಅಂಜಪ್ಪಣ್ಣವರೇ ವಿಜಯ್ ಅವರೇ ವೇದಿಕೆ ಮುಂಭಾಗ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಯುವಕಮತ್ರ ವಿಶೇಷವಾಗಿ ನಮ್ಮ ಗೊಲ್ಲಳ್ಳಿ ಜಗದೀಶ್ ಯುವಕರಿಗೆ ಆಕ್ಚುಲಿ ಇವತ್ತಿಂದ ಗೊಲ್ಲಳ್ಳಿ ಜಗದೀಶ್ ಅನ್ನೋದು ಬೇಡ ನಾಚಳ್ಳಿ ಜಗದೀಶ್ ಮೇಡಮ್ ಯಾಕೆಂದ್ರೆ ತಿಲ್ ಮಾಡ್ಲಿಕ್ಕೆ ಕನ್ನಡ ಮಾತಾಡೋದು ಅಂತ ಕದ್ರಿ ಕನ್ನಡ ಕನ್ಫ್ಯೂಷನ್ ಮಾತಾಡ್ತಾ ತಿಮ್ಮ ಕನ್ನಡ ಅಣ್ಣ ತಿಳಿಕಿಂತವರಕು ಏಮೇ ಕಟ್ಲೇ ಕಾ ಗೊಲ್ಲಪಲ್ಲಿ ಇದೆ ನಾಚ್ಪಲ್ಲಿ ನಾಚಪಲ್ಲಿ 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 ನಿಜವೇ ನಾವು ಮಾಡಿ ಚಪ್ತಾಡಾನು ನಿಜವಾದ ಮಾತಾಡ್ತಾ ಇದ್ದೀನಿ ಗೊಲ್ಲೆಳ್ಳಿ ಅಂತ ಜಗದೀಶ್ ಅಂತ ಮೆಂಬರ್ ಮಾಡಲಿಕ್ಕೆ ಅಂತ ನಾಯಕನ ಪಡ್ಲಿಕ್ಕೆ ನಾವೆಲ್ಲ ಪುಣ್ಯ ಮಾಡಿದ್ದೀವಿ ಈಗ ತಾನೇ ಕಾರಲ್ಲಿ ಈಗ ತಾನೇ ಕಾರಲ್ಲಿ ಹೇಳ್ತಾ ಇದ್ರು ನಮ್ಮ ಕೆ ವಿಶಂಕರ್ ಹೇಳ್ತಾ ಇದ್ರು ಅಪ್ಪ ಹೆಂಗಪ್ಪ ನಮ್ಮ ಲೀಡರ್ ಜಗದೀಶ್ ಅಂತ ಹೇಳ್ತಾ ಇದ್ರು ಅವ್ನು ಜಗದೀಶ್ ಅಲ್ಲಪ್ಪ ನಮ್ಮ ಪಕ್ಷದ ಆಸ್ತಿ ಅಂತ ಹೇಳ್ತಾ ಇದ್ರು ಯಾಕಂದ್ರೆ ಆ ತರ ಕಮಿಟ್ಮೆಂಟ್ ಆತರ ಲೀಡ್ರು ನಾನು ಇದುವರೆಗೂ ನೋಡಿಲ್ಲ ಕಾಂಗ್ರೆಸ್ನ ಬಿಟ್ಟು ನನ್ನ ಜೊತೆ ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ ಒಂದೇ ಹೇಳಿದ್ರ ಅಣ್ಣ ನಿನ್ ಕಮಿಟ್ಮೆಂಟ್ ಲೀಡ್ರು ನಿನ್ನ ಜೊತೆ ನಾನು ಕಮಿಟ್ಮೆಂಟ್ ಹಾಕ್ತೀನಿ ನಮ್ಮ ಪಕ್ಷ ಕಮಿಟ್ಮೆಂಟ್ ಇದ್ದಾರೆ ಥ್ಯಾಂಕ್ ಯು ಜಗಿ ನಾನು ಒಂದೇ ಮಾತಾಡೋದು ಅಧ್ಯಕ್ಷನ್ ಸ್ಥಾನ ಬಿಟ್ಟು ಬಂದಿದೆ ಖಂಡಿತವಾಗ್ಲೂ ನಾನು ಉಳಿಸ್ಕೊಳ್ತೀನಿ ಇವತ್ತು ವಾಲ್ಮೀಕಿ ಮನಸ್ಸಿನ ಮುಂದೆ ಮಾತುಕೊಡ್ತಾ ಇದ್ದೀನಿ ಹೊರರಾಸ್ ಮುಂದೆ ಮಾತುಕೊಡ್ತಾ ಇದ್ದೀನಿ ನಿನ್ನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಂದು ಮತ್ತು ನಾಯಕರದ್ದು ನಮ್ಮ ಪಕ್ಷದ್ದು ಯಾವ ಆಸೆ ಆಕಾಂಕ್ಷೆ ಇಟ್ಕೊಂಡು ನಮ್ಮ ಜೊತೆ ಬಂದಿದೆ ಖಂಡಿತವಾಗ್ಲೂ ನೆರವೇರಿಸ್ತೀವಿ ಖಂಡಿತವಾಗ್ಲೂ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳುವಾಗಲ್ ತಾಲೂಕಿನ ತಿರುಗಿ ನೋಡ್ತಕ್ಕಂಥ ಕೆಲಸ ಇವತ್ತಾಗಿದೆ ಇವತ್ತು ನಮ್ಮ ವಾಲ್ಮೀಕಿ ಜನಾಂಗದ ಒಂದು ಇವತ್ತು ದಿನ ಏನು ನಮ್ಮ ಜನಾಂಗದಲ್ಲಿ ಇವತ್ತು ಎಷ್ಟು ಸಂತೋಷ ಆಗಿದೆ ಅಂದ್ರೆ ಮುಳುಭಾಗಲಲ್ಲಿ ಎಲ್ಲ ನೋಡಿದ್ರು ವಾಲ್ಮೀಕಿ ಇದೆ ವಾಲ್ಮೀಕಿ ಇದೆ ವಾಲ್ಮೀಕಿ ಇದೆ ಇಂಥ ಒಂದು ದಿವಸ ಬಲ್ಲೆ ಅಂತ ನಾನು ಕಾಯ್ತಾ ಇದ್ದೆ ಈ ದಿನ ಬಲ್ಲೆ ಅಂತ ಕಾಯ್ತಾ ಇದ್ದೆ ಖಂಡಿತವಾಗ್ಲು ಇವತ್ತು ತುಂಬಾ ಖುಷಿ ಆಯ್ತು ನಾನು ಒಂದೇ ಮಾತಾಡೋದು ನಾನು ಹೇಳ್ತಾ ಇದ್ದೆ ನಮ್ಮ ಬಡ ಮಕ್ಕಳು ಬಡವ್ರು ಬೆಳಿಬೇಕಪ್ಪ ಬಡವ್ರು ಬೆಳಿಬೇಕಂತ ಹೇಳ್ತಾ ಇದೀವಿ ಬಡವರು ಖಂಡಿತವಾಗ್ಲು ಬೆಳಿಬೇಕು ಯಾಕಂದ್ರೆ ನಾವು ಹುಟ್ಟಿದೀವಿ ಸಾಯೋದು ಗ್ಯಾರಂಟಿ ಇಲ್ಲಿ ಯಾರೋ ಹುಳ್ಕೊಳ ಬಡವ್ರು ಬೆಳಿಬೇಕು ಇವತ್ತು ನನಗೆ ಮುಂದೆ ಇದ್ದಿದ್ದು ಭಗವಂತ ನನಗೇನು ಕಮ್ಮಿ ಮಾಡಿಲ್ಲ ನಾನೊಬ್ಬ ಉದ್ದಿಮೆ ಒಬ್ಬ ಶಾಸಕನಾಗಿದ್ದೀನಿ ಆದ್ರೆ ಚಿರವಾಗಿ ನಿಮ್ಮ ಮನ್ಸಲ್ಲಿ ಉಳಿಬೇಕಾದ್ರೆ ನಿಮ್ಮ ಮೆಚ್ಚುವಂತ ಕೆಲಸ ಮಾಡಬೇಕು ನಮ್ಮ ಮಕ್ಕಳಿಗೆ ಮದುವೆ ಮಾಡ್ತಕ್ಕಂಥ ಯಾವ್ದು ಚೌಡ್ರಿ ಇರಲಿಲ್ಲ ಎರಡೂವರೆ ಕೋಟಿ ಪ್ಲಸ್ ನಮ್ದು ಐವತ್ತು ಲಕ್ಷ ಮೂರು ಕೋಟಿಯಲ್ಲಿ ನಮ್ಮ ವಾಲ್ಮೀಕಿ ಭವನ ಚೌಡರಿ ಕೊಟ್ಟೆ ನಾಳೆ ಉದ್ಲಿ ಪೂಜೆ ಮಾಡ್ತಾ ನಿಮ್ಮೆಲ್ಲ ಆಶೀರ್ವಾದ ಇರಲಿ ಈಗಾಗಲೇ ನೀವೇನು ಕೇಳಿದಿರ ವರದಾ ಸ್ವಾಮಿ ಇಪ್ಪತ್ತೈದು ಲಕ್ಷ ರೂಪಾಯಿನ ನಮಗೆ ಸಾಲ್ತಾ ಇಲ್ಲ ಅಂತ ಹೇಳಿದಿರಿ ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ ಇವತ್ತು ಮಾತು ಕೊಡ್ತಾ ಇದ್ದೀನಿ ಆ ಸ್ವಾಮಿ ಕೆಲಸನ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ ಶಾಸಕಂದು ನಾನು ಇಲ್ಲಿ ತನಕ ನಾನು ಇಲ್ಲಿ ತನಕ ನಮ್ಮ ಅಪ್ಪ ಅಮ್ಮ ಕಲ್ಸ್ಕೊಟ್ಟಿದ್ದ ಒಂದೇ ಮಾತ್ ಕೊಟ್ಟು ಮಾತು ತಪ್ಪಬೇಡ ಅಂತ ಹೇಳಿದ್ದಾರೆ ಕೈಯಲ್ಲಿ ಕೈಲಾಗದ ಮಾತು ಕೊಡಬೇಡ ಅಂತ ಹೇಳಿದಾರೆ ನಾನು ಇಲ್ಲಿ ತನಕ ಬಂದು ಮುಡಬಾಗನಗೆ ಯಾವ ಊರಲ್ಲಿ ಯಾರಿಗೂ ಕೊಟ್ಟು ಮಾತು ತಪ್ಪಿಲ್ಲ ನಾನು ಒಂದೇ ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡೋದು ಭಗವಂತ ದುಡ್ಡು ಮಾಡೋ ಮುಳುಬಾಗಲ್ ನನ್ಗೆ ಕಳಿಸಿಲ್ಲ ತಂದೆ ತಾಯಿ ನನಗಿಬ್ರು ಇಲ್ಲ ನೀವೇ ನನ್ನ ತಂದೆ ತಾಯಿ ನಾನು ಬದುಕೋದು ಗೌರವ ಘನತೆ ಮರ್ಯಾದಿಗೋಸ್ಕರ ಬದುಕೋದು ನಾನು ಬಂದಿರದೆ ಗೌರವಕ್ಕೋಸ್ಕರ ಗೌರವದಿಂದ ಕಾಪಾಡಿ ಗೌರವದಿಂದ ಬೆಳೆಸಿ ಗೌರವದಿಂದ ಮುಳುಬಾಗಲ್ ತಾಲೂಕಿನ ಕಾಪಾಡೋಣ ಅದು ಬಿಟ್ಟರೆ ದಯವಿಟ್ಟು ನಾನು ನೀನು ಅನ್ನೋ ಪ್ರಶ್ನೆ ಯಾರಿಗೂ ಬೇಡ ನಾವೆಲ್ಲ ಒಂದೇ ನಾವೆಲ್ಲ ಸೇವಕ್ರೆ ಇವತ್ತಿದೀವಿ ನಾಳೆ ಹೋಗ್ತೀವಿ ನಾವೆಲ್ಲ ಸೇವಕರೇ ಇಲ್ಲಾರು ಉಳ್ಕೊಳ್ಳೋದಿಲ್ಲ ದಯವಿಟ್ಟು ಇವತ್ತು ಎಸ್ ಸಿ ಎಸ್ ಇವತ್ತು ನಮ್ಮ ಯಾರೋ ಮಾನ ಮರ್ಯಾದೆ ಸಿದ್ದರಾಮಯ್ಯ ಹೇಳ್ತಾ ಇದ್ದ ಏನಂದ್ರೆ ಕುರುಬ ಜನ ಅಂದ್ರೆ ಎಷ್ಟಿಗೆ ಸೇರಿಸಿ ಅಂತ ಇಲ್ಲಿಗೆ ಮಾಕೆ ಪೇಟೆ ನಿಂತಿ ನಿನ್ನೆ ಬೆಟ್ಕೊಂಡು ಎರ್ಕೊಂಡ್ಬೇಕು ಎಸ್ ಸಿ ಎಸ್ ಟಿ ಕೊಡೋಕೆ ನಿನ್ಗೆ ಹೋಗ್ತಾ ನಿಂತ ನಮ್ಮಲ್ಲಿ ಇಡ್ಬೇಕಂತೆ ಅದಲ್ವಾ ಈಗಾಗ್ಲೆ ನೀವು ಎಸ್ ಟಿ ಜನ ದಂಗೆ ಹೇಳ್ಬೇಕಿತ್ತು ಅದ್ಯಾಕಂತ ಗೊತ್ತಿಲ್ಲ ಇದಿಲ್ಲ ಸೀರಿಯಸ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಇದೇ ತರ ಇದ್ರೆ ಖಂಡಿತವಾಗ್ಲು ನಮ್ಮ ಅಕ್ಕನ ಕಿತ್ಕೊಂತಾರೆ ದಯವಿಟ್ಟು ಮುಂಬರುವ ದೀಸದಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕನ್ನ ಯಾವ ನಂಬಿಕೆ ಇಟ್ಕೊಂಡು ನಾನು ಈ ಮಾತು ಹೇಳಲೇಬೇಕು ಕೌಂಟಿಂಗ್ ಸ್ಟಾರ್ಟ್ ಆಯಿತು ಕೌಂಟಿಂಗ್ ಸ್ಟಾರ್ಟ್ ಆಯಿತು ಜಗದೀಶ್ ಬಂದು ಕೈ ಹಿಡ್ಕೊಂಡ ಅಣ್ಣ ಕಣ್ಣು ಮುಚ್ಕೊ ಅಂತಂದ ದೇವರಾಣಿ ಸತ್ತ ಹೇಳ್ತೇವೆ ಕಣ್ಣು ಕಣ್ಮುಚ್ಕೋಣ ಅಂತಂದ ಏನ ಏನೋ ಸೂಪಿಸಿದೆ ಕಣ್ಣು ಮುಚ್ಕೋಣ ಅಂತಂದ ಕರ್ಕೊಂಡೋಗಿ ನಿಮ್ಮ ಬೂತ ನಿಲ್ಲಿಸ್ತಾ ಎಲ್ಲಿ ನಾಚೊಳ್ಳಿ ಬೂತು ಮುನ್ನೂರ ಮೂವತ್ತೈದು ಲೀಡ್ ನನಗೆ ಎಷ್ಟು ಮುನ್ನೂರ ಮೂವತ್ತೇಳು

ಅದೇನು ಅದೃಷ್ಟ ಮಾಡೋದು ಓಟ್ ಕೊಟ್ಟಿದ್ರೆ ಗೊತ್ತಿಲ್ಲ ಗೊಲ್ಪಣೆ ಪಂಚಾಯತಿ ಅವರು ನನಗೆ ಯಾವ ಪಂಚಾಯಿತಿಯಲ್ಲಿ ಕೂಡ ಓಟ್ ಕಮ್ಮಿ ಆಗಿಲ್ಲ ನಿಮ್ಮನೆ ಮಗನಾಗಿ ನಿಮ್ಮ ನೆತ್ರ ನಿಮ್ಮ ಸೇವಕನಾಗಿ ಇದೇ ತರ ಮುಂದುವರಿತೀನಿ ಯಾವ ಗರ್ವನ ಪಡೆದೇ ನೀವು ಯಾರೋ ತಲು ತಗ್ಸ ಕೆಲಸ ಮಾಡದೆ ಇದೇ ರೀತಿ ಮುಂದುವರಿತೀನಿ ಇದೇ ರೀತಿ ಆಶೀರ್ವಾದ ಇರಲಿ ಅನುದಾನ ಬರ್ಲಿ ಬರ್ಲೇದಿರ್ಲಿ ಕಿತ್ತಾಡಿ ವಿಧಾನಸೌಧದಲ್ಲಿ ಮಾತಾಡಿ ಕಿತ್ತಾಡಿ ನೀವು ಕಲಸಿರ್ತಕ್ಕಂಥ ಅಕ್ಕನ ಕಾಪಾಡಿ ಬುಡವಾಗ ತಾಲೂಕಿನ ಕಾಪಾಡ್ಕೊಂತೀನಿ ಈ ಮಾತನ್ನ ನಾನು ಕೊಡ್ತಾ ಇದ್ದೀನಿ ಹೇಳ್ತೀನಿ ನಾನು ಹೇಳಬಾರ್ದು ನನ್ನ ಕಣ್ಣಲ್ಲಿ ನೀರು ಬರುತ್ತೆ ನನಗೆ ಅನುದಾನ ಕೊಡ್ತಾ ಇಲ್ಲ ಯಾಕೆ ನಾನು ಜೆ ಡಿ ಎಸ್ ಪಕ್ಷದ ನಾಯಕರು ಜೆಡಿಎಸ್ ಶಾಸಕರು ಅಂತ ಅನುದಾನ ಕೊಡ್ತಾ ಇಲ್ಲ ಆದ್ರೆ ನೀವು ಕೊಟ್ಟಿರ್ತಕ್ಕ ವಿದ್ಯಾನ ಯೂಸ್ ಮಾಡಿ ಗಲಾಟೆ ಮಾಡಿ ನಾನು ಜಾಸ್ತಿ ಮಾತಾಡಿ ಅನುದಾನ ತಗೊಂಬರ್ತಾ ಇದ್ದೀನಿ ಇಲ್ಲಿ ಯಾವ ಸ್ವಾರ್ಥನೂ ಇಲ್ಲ ಅದಲ್ವಾ ದಯವಿಟ್ಟು ಹೇಳ್ತೀನಿ ಕೇಳಿ ನಾನು ನೋರು ಬಾಗಿ ಊರು ಬಾಗಿ ಉಂಟಂದೆ ಏನ್ ಬಾಂಟಂದೋರ್ ಬಾಗಿ ಉಂಟೆ ఊరు బాగుంటుంది నా నోరు చెప్పి అంటే ఊరు సరిపోతుంది ఎవడో పెద్ద ఊరు వచ్చినట్టే రే మీ ఊరు సరిలేదు వేరే ఊరికి పోతానంత ఇక్కడ ఇంకా నడుచుకొని గొలపా అంట గొలపలో సిక్కినంటే ఎవడో అనా అన్న మా ఊరు సరిలేదు మీ ఊరు బాగుంది అనంట అప్ప నీ నూరు బాగుంటే ఊరు బాగుంటుంది రా నేను బాగుంటే నా తాలూకు బాగుంటుంది నేను బాగుంటే నా చిన్నోళ్ళు బాగుంటారు నేను చట్టగా నడుచుకు నా చిన్నోళ్ళకి పోయి చదుగా నడుచుకుంటారు ఇంతే జీవితం ఇదే జీవితం వేరేమి జీవితం కాదు ఇంత అవకాశం ఇచ్చిన దానికి వాల్మీకి జయంతి చాలా అద్దురుగా చేసినారు చాలా యూత్గా అది చేసినారు నా యూస్కి నేను అందు అడిగేది నేను ఇంకా ఆదర్శలు బతుకలా మీనింకా మేము ఆదర్శలు చూడరా బతుకి ఇట్లా బతుకలరానల్లా నిమ్మని కానీ మీ పుట్టించే తండ్రి కంటే కానీ పేరు రావాలంటే మేము పైయ్య దా బాగుండాల దయచేసి మీ తల్లి తండ్రికి తలంగిచ్చే పని చేయాలని మనవద్దు ఊరికి మెయిల్ దయచేసి అందరికీ మంచిది కానీ ఇప్పుడు వాల్మీకి జయంతి చాలా అద్భుతంగా చేసినారు చా చాలా అద్దూరిగా చేయనారు ఇంకో నాకు చెప్పినాడు మన లీడరు ఏమనంటే మాకు చోల్డరీ కావాలనేసి ఆదస్టు అయినంత బీనా దాన్ని నేను రెడీ చేస్తాను రెడీ చేసి ఈ అవధిలోనే మీకు చౌలరీ కట్టేదానికి బాన కట్టేదానికి నేను రెడీ చేస్తాను చెప్తూ ఇంత అవకాశం ఇచ్చింది దానికి మాకంత అందతమ్ములకి మా అచిల్లకి నాకంత యూత్లకి నమస్కరిస్తూ ఇక్కడ ఇంకా బయలుదేరుతానో మీరు ఆర్కెస్ట్రా చూడాలి లేట్ అయిపోయింది రోజే పరిగిస్తాను చాలా ప్రతిగా పరిగిస్తాను ಹೋಗಿತ್ತ ಅಂದಿ ಎಲ್ರಿಗೂ ಎಲ್ಲ ನನ್ನ ತಂದೆ ತಾಯಿಗೂ ನನ್ನ ತಂಗಿರಿಗೂ ನನ್ನ ಯುವಕ ಮಿತ್ರರಿಗೂ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ ಕಲಾವಿದ್ರನ್ನ ಬೆಳೆಸೋಣ ಕಲಾವಿದ್ರನ್ನ ಒಳ್ಳೆ ಮಟ್ಟಿಗೆ ತಗೋಣ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲ ಕೈ ಮುಗಿದು ಹೋಗ್ತಾ ಇದ್ದೀನಿ ಜೈ ಇನ್ ಜೈ ವಾಲ್ಮೀಕಿ